ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಷ್ಟು ದಿನ ತನ್ನ ಮನಸ್ಸಿನಲ್ಲಿ ಇದ್ದ ಪ್ರಶ್ನೆಗಳನ್ನು ಇಂಚರ ಮುಂದೆ ತೆರೆದಿಡುತ್ತಿದ್ದ ವಿವಾನ್ ಅವಳ ಕಡೆಯಿಂದ ಅದಕ್ಕೂ ಯಾವುದೇ ಉತ್ತರ ಬರದಿದ್ದಾಗ ವಿಷಾದದ ನಗು ಮೂಡಿತ್ತು ವಿವಾನ್ ಮುಖದಲ್ಲಿ. ಮೌನಂ ಸಮ್ಮತಿ ಲಕ್ಷಣಂ ಅನ್ನೋದು ಅರ್ಥ ಆಯಿತು ಬಿಡು ಎಂದವನು, ಆಗಲೇ ಒಂದು ಪ್ರಶ್ನೆ ಕೇಳಿದೆ ನೀನು, ನಿಮ್ಮಣ್ಣ ಅತ್ತಿಗೆಗೆ ಮಗು ಆಗ್ತಾ ಇದೆ ಅಂತ ಗೊತ್ತಾದ ಮೇಲೆ ನಿನಗೇನನ್ನಿಸ್ತು ಅಂತ ಅಲ್ವಾ? ಏನನ್ನಿಸ್ತು ಗೊತ್ತಾ ಇಂಚರ? ನಾನು ಸಹ ತಂದೆ ಆಗಬೇಕು ಅನ್ನಿಸ್ತು ಕಣೆ. ನಾವು ಕೂಡ ಎಲ್ಲರ ಹಾಗೆ ಗಂಡ ಹೆಂಡತಿ ಆಗಬೇಕು, ನಮಗೂ ಪುಟ್ಟ ಮಗು ಹುಟ್ಟಬೇಕು. ಬರೀ ಗಂಡನಾಗಿರೋ ನನಗೆ ತಂದೆ ಜವಾಬ್ದಾರಿ ಹೇಗಿರುತ್ತೆ ಅಂತ ಫೀಲ್ ಮಾಡಬೇಕು ಅನ್ನಿಸ್ತು ಕಣೆ ಎಂದವನ ಧ್ವನಿಯಲ್ಲಿ ಇದ್ದ ನೋವು ಇಂಚರ ಮನಸ್ಸನ್ನು ಮುಟ್ಟದೇ ಇರಲಿಲ್ಲ. ಯಾಕೋ ಇವತ್ತು ನಿನ್ನ ಹತ್ರ ಎಲ್ಲವನ್ನೂ ಹೇಳಿ ಉತ್ತರ ಪಡಿಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ. ಹಾಗೆ ಇಷ್ಟೆಲ್ಲ ಹೇಳಿದ್ದು ನೀನು ನನ್ನಿಂದ ದೂರ ಇದ್ದೀಯಾ ಅಂತ ನಿನ್ನ ದೇಹಕ್ಕಾಸೆ ಪಟ್ಟು ಹೇಳಿದ್ದಲ್ಲ. ನೀನು ನನ್ನ ಗಂಡನಂತೆ ನೋಡದೇ ಇರಬಹುದು, ಆದರೆ ನನ್ನ ಮನಸ್ಫೂರ್ತಿಯಾಗಿ ನಿನ್ನ ನನ್ನ ಹೆಂಡತಿಯಾಗಿ ಸ್ವೀಕರಿಸಿದ್ದೀನಿ. ಹಾಗಾಗಿ ನನ್ನ ಹೆಂಡತಿ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ. ಕೊನೆಯದಾಗಿ ಕೇಳ್ತಾ ಇದ್ದೀನಿ ಇಂಚರ, ಪ್ಲೀಸ್ ನನ್ನ ಕ್ಷಮಿಸು. ನನ್ನ ಉಸಿರು ಇರೋವರೆಗೂ ನಿನ್ನ ಜೋಪಾನವಾಗಿ ನೋಡ್ಕೊತೀನಿ ಕಣೆ, ಮತ್ತೆ ನಿನ್ನ ನಂಬಿಕೆನ ಕಳ್ಕೊಳ್ಳಲ್ಲ, ಅರ್ಧ ದಾರಿಯಲ್ಲಿ ನಿನ್ನ ಕೈ ಬಿಡಲ್ಲ ಎಂದು ಇನ್ನೂ ಹೇಳುತ್ತಿದ್ದವನ ಮಾತನ್ನು ನಿಲ್ಲಿಸಿದಳು ಇಂಚರ ಅವನ ತುಟಿಗೆ ತುಟಿ ಸೇರಿಸುವ ಮೂಲಕ. ಅವಳ ಅಚಾನಕ್ಕಾದ ನಡೆಯಿಂದ ವಿವಾನ್ ಮಾತು ನಿಂತು ಹೋಯಿತು. ತನಗೆ ಅಷ್ಟು ಹತ್ತಿರದಲ್ಲಿ ಇದ್ದವಳ ಮುಖವನ್ನು ದಿಟ್ಟಿಸಿದಾಗ ಅವಳ ಕಣ್ಣೀರು ಕಂಡಿತು ಅವನಿಗೆ. ಆಕಾಶದ ಕಡೆ ಮುಖ ಮಾಡಿ ಮಲಗಿದ್ದವನ ಮೇಲೆ ಬಾಗಿ ಅವನ ತುಟಿಯನ್ನು ಬಂಧಿಸಿದ್ದ ಕಾರಣ ಅವಳ ಕಣ್ಣಲ್ಲಿ ಜಿನುಗಿದ ನೀರು ಕೆಳಗಡೆ ಮಲಗಿದ್ದ ವಿವಾನ್ ಕೆನ್ನೆ ಮೇಲೆ ಹರಿದಿತ್ತು.
ತನ್ನ ಮಾತಿನಿಂದ ಅವಳು ಅಳುತ್ತಿದ್ದಾಳೆ ಎಂದು ಗೊತ್ತಾಗಿ ತಾನು ಯಾಕಾದರೂ ಹೇಳಿದೆನೋ ಅನ್ನಿಸಿಬಿಟ್ಟಿತು ಅವನಿಗೆ. ಗಾಬರಿಯಿಂದ ಅವಳನ್ನು ಹಿಂದೆ ಸರಿಸಿ ಎದ್ದು ಕುಳಿತುಕೊಂಡ. ಆದರೂ ಅವನನ್ನು ಬಿಡದ ಇಂಚರ ಕುಳಿತ ಭಂಗಿಯಲ್ಲಿಯೇ ಅವನನ್ನು ತಬ್ಬಿಕೊಂಡಳು. I am sorry Vivaan, please ನನ್ನ ಕ್ಷಮಿಸು. ನನ್ನಡೆಯಿಂದ ನಿನಗೆ ಇಷ್ಟೊಂದು ಹರ್ಟ್ ಆಗಿದೆ ಎಂದು ಗೊತ್ತಿರಲಿಲ್ಲ ನನಗೆ. ನಿಮ್ಮಪ್ಪ ಹೇಳಿದ್ರು ಅನ್ನೋ ಕಾರಣಕ್ಕೆ ನನ್ನ ಬಿಟ್ಟು ಬೇರೆಯೊಬ್ಬಳನ್ನು ಮದುವೆ ಆಗೋಕೆ ಹೊರಟಿದ್ದನ್ನು ನೋಡಿ ನಿನ್ನ ಮೇಲೆ ಕೋಪ ಮಾಡಿಕೊಂಡು ಹಾಗೆ ಹೇಳಿದ್ದೇನೋ ನಿಜ. ಬಟ್ ಮದುವೆ ದಿನ ನನ್ನ ಗಂಡನ ಜಾಗದಲ್ಲಿ ನಿನ್ನ ಬಿಟ್ಟು ಬೇರೊಬ್ಬನನ್ನು ಕಲ್ಪನೆ ಮಾಡಿಕೊಳ್ಳೋಕ್ಕೂ ನನಗೆ ಸಾಧ್ಯ ಆಗಲಿಲ್ಲ ಅನ್ನೋದು ಅರ್ಥ ಆಗಿತ್ತು. ನಾನು ನಿನ್ನ ಮೇಲಿನ ಕೋಪಕ್ಕೆ ಮದುವೆಗೆ ಒಪ್ಕೊಂಡು ತಪ್ಪು ಮಾಡಿಬಿಟ್ಟೆ ಅಂತ ಎಷ್ಟು ಒದ್ದಾಡಿದ್ದೆ ಗೊತ್ತಾ? ಈಗಲೇ ಮದುವೆ ನಿಲ್ಲಿಸಬೇಕು ಎಂದ್ಕೊಳ್ಳೋ ಅಷ್ಟರಲ್ಲಿ ನನ್ನ ಕುತ್ತಿಗೆಗೆ ತಾಳಿ ಬಿದ್ದಾಗಿತ್ತು. ಆಗ ನಿನ್ನ ನಾನು ಶಾಶ್ವತವಾಗಿ ಕಳ್ಕೊಂಡೆ ಅಂತ ಎಷ್ಟು ಒದ್ದಾಡಿಬಿಟ್ಟೆ ಗೊತ್ತಾ? ಬಟ್ ಅದಾದ ಮೇಲೆ ಯಾವಾಗ ನನ್ನ ಗಂಡ ನೀನೇ, ನನಗೆ ತಾಳಿ ಕಟ್ಟಿದ್ದು ಸಹ ನೀನೇ ಅಂತ ಗೊತ್ತಾಯಿತೋ ಆಗ ನನ್ನ ಖುಷಿಗೆ ಮಿತಿಯೇ ಇರಲಿಲ್ಲ. ಅಲ್ಲೇ ನಿನ್ನ ತಪ್ಕೊಂಡು ಮುತ್ಕೊಡೋಷ್ಟು ಖುಷಿಯಾಗಿತ್ತು. ಬಟ್ ಅದೇ ಸಮಯಕ್ಕೆ ನೀನೇ ನನ್ನ ಮದುವೆ ಆಗೋ ಹುಡುಗ ಅಂತ ಹೇಳ್ದೆ ಗೋಳುಯ್ಕೊಂಡಾಗ ನಿನ್ನ ಮೇಲೆ ಕೋಪ ಬಂದಿತ್ತು. ಸ್ವಲ್ಪ ದಿನ ನಿನ್ನ ಮೇಲೆ ಇನ್ನೂ ಕೋಪ ಇರೋ ಹಾಗೆ ನಟಿಸಿ ನಿನ್ನ ಗೋಳುಯ್ಕೋಬೇಕು ಅಂದ್ಕೊಂಡು ನಿನ್ನಿಂದ ದೂರ ಇದ್ದೆ ಹೊರತು ನನಗೆ ಮೋಸ ಮಾಡಿದ್ದೀಯ ಅಂತ ಅನುಮಾನದಿಂದಲ್ಲ. ನಿನ್ನ ಮದುವೆ ಆದ ದಿನವೇ ನಿನ್ನ ತಪ್ಪನ್ನು ಕ್ಷಮಿಸಿ ನನ್ನ ಗಂಡ ಅಂತ ಒಪ್ಕೊಂಡೆ. ಇಷ್ಟು ದಿನ ನಿನ್ನ ಜೊತೆಗಿದ್ದೇನೆ ವಿನಃ ಯಾವ ಒತ್ತಡದಿಂದಲೂ ಅಲ್ಲ. ಹಾಗೆ ಸಿದ್ ಮತ್ತು ರಶ್ಮಿ ಪೇರೆಂಟ್ಸ್ ಆಗ್ತಾ ಇದ್ದಾರೆ ಅಂತ ಗೊತ್ತಾದಾಗ ನಿನ್ನ ಹಾಗೆ ನನಗೂ ತಾಯಿ ಆಗಬೇಕು, ನಾವಿಬ್ಬರು ಎಲ್ಲ ಗಂಡ ಹೆಂಡ್ತಿರ ಹಾಗೆ ನಮ್ಮ ಸಂಸಾರ ಶುರು ಮಾಡಬೇಕು, ನಾನು ನೀನು ನಮ್ಮ ಮಗುವನ್ನು ನಮ್ಮದೇ ಆದ ಪುಟ್ಟ ಪ್ರಪಂಚ ಇರಬೇಕು ಅಂತೆಲ್ಲ ಅನ್ನಿಸ್ತು. ಹಾಗಾಗಿನೇ ಇವತ್ತು ಇಷ್ಟೆಲ್ಲ ಅರೇಂಜ್ ಮಾಡಿದ್ದು ನಾನು. I love you Vivaan, ನನಗೂ ನೀನಂದರೆ ತುಂಬ ಇಷ್ಟ ಎಂದು ಎಲ್ಲ ವಿಷಯವನ್ನು ಕ್ಲಿಯರಾಗಿ ಹೇಳಿ ಮೂಗನ್ನು ಸೊರ ಸೊರ ಮಾಡುತ್ತಾ ಅಳುತ್ತಾಳೆ. ಅವಳ ಮಾತು ಕೇಳಿ ವಿವಾನ್ನ ಕಣ್ಣುಗಳು ಮಿನುಗಿದವು. ಇಷ್ಟು ದಿನ ಒತ್ತಾಯದಿಂದ ಜೊತೆಗಿದ್ದಾಳೆ ಎಂದುಕೊಂಡವನಿಗೆ ಅವಳು ಸಹ ತನ್ನ ಪ್ರೀತಿ ಮಾಡ್ತಾ ಇದ್ದಾಳೆ, ಹಾಗೆ ಗಂಡ ಎಂದು ಒಪ್ಪಿಕೊಂಡಿದ್ದಾಳೆ ಅನ್ನೋದು ಗೊತ್ತಾಗಿ ಖುಷಿಯಾಗಿತ್ತು.
ಇನ್ನು ತನ್ನನ್ನು ತಬ್ಬಿಯೇ ಇದ್ದವಳನ್ನು ದೂರ ಸರಿಸಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೆಬ್ಬೆರಳಿನಿಂದ ಅವಳ ಕಣ್ಣೀರು ಒರೆಸಿ, ನಿಜವಾಗ್ಲೂ ನನ್ನ ಕ್ಷಮಿಸಿದ್ದೀಯಾ ಇಂಚರ, ನನ್ನ ಗಂಡ ಅಂತ ಒಪ್ಕೊಂಡಿದ್ದೀಯಾ ಎಂದು ಕೇಳಿದವನಿಗೆ ಹೌದು ಎನ್ನುವಂತೆ ಉದ್ದುದ್ದ ತಲೆಯಾಡಿಸುತ್ತಾಳೆ. ಆಗ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ತನ್ನ ಎದೆಗೆ ಒರಗಿಸಿಕೊಂಡು ಅವಳ ತಲೆ ನೇವರಿಸುತ್ತಾನೆ. ಕೆಲವು ನಿಮಿಷ ಅವನ ಎದೆಗೆ ಒರಗಿ ತನ್ನ ಅಳುವನ್ನು ನಿಯಂತ್ರಿಸಿಕೊಂಡು ಸಮಾಧಾನ ತಂದುಕೊಳ್ಳುತ್ತಾಳೆ. ಅಂದು ಇಬ್ಬರೂ ಸಹ ತಮ್ಮ ನಡುವೆ ಇದ್ದ ಮನಸ್ತಾಪಗಳನ್ನು ಹೇಳಿಕೊಂಡು ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡಿದ್ದರಿಂದ ಇಬ್ಬರ ಮನಸ್ಸು ಸಹ ಹಗುರವಾಗಿತ್ತು. ಸ್ವಲ್ಪ ಸಮಯ ಅವಳ ತಲೆ ನೇವರಿಸುತ್ತಾ ವಿವಾನ್ಗೆ ಇಂದು ತಮ್ಮ ಸಂಸಾರ ಶುರು ಮಾಡಲು ಇಷ್ಟೆಲ್ಲ ಅರೇಂಜ್ ಮಾಡಿದೆ ಎಂದಿದ್ದು ನೆನಪಾಗಿ, ಇಂಚರ ನಾವಿಬ್ಬರು ಒಂದಾಗೋಕೆ ಇಷ್ಟೆಲ್ಲ ಮಾಡಿದೆ ಅಂದ್ಯಲ್ಲ, ಮತ್ತೆ ಆಗಲೇ ನಾನು ನಿನ್ನ ಹತ್ರ ಬಂದಾಗ ಯಾಕೆ ನನ್ನಿಂದ ಬಿಡಿಸ್ಕೊಂಡು ದೂರ ಹೋದೆ ಎಂದು ಕೇಳಿದನು ಅವಳ ಕೂದಲಲ್ಲಿ ಕೈಯಾಡಿಸುತ್ತಾ. ಆಗ ಅವನಿಂದ ದೂರ ಸರಿದ ಇಂಚರ, ಓ ಅದಾ, ಅದು ನೀನು ಆಗಲೇ ನನಗೆ ಮುತ್ತು ಕೊಟ್ಟಾಗ ಒಂಥರ ನಾಚಿಕೆ ಆಯಿತು, ಅದಕ್ಕೆ ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತ ದೂರ ನಿಂತಿದ್ದು ಎಂದು ರಾಗ ಎಳೆದುಕೊಂಡು ಹೇಳಿದವಳನ್ನು ನೋಡಿ ಮುದ್ದುಕ್ಕುತ್ತಿತ್ತು ವಿವಾನ್ಗೆ. ಹಾಗೆ ಅವಳನ್ನು ಕಾಡಿಸೋ ಮನಸ್ಸಾಯಿತು. ಏನು, ನನ್ನ ಬಜಾರಿಗೆ ನಾಚಿಕೆ ಬೇರೆ ಆಯ್ತಾ, ನನಗೆ ನಂಬೋಕೆ ಆಗ್ತಿಲ್ಲಪ್ಪ ಎಂದನು ಅವಳನ್ನು ರೇಗಿಸುವಂತೆ.
ಆಗ ಅವನ ತೋಳಿಗೆ ಪುಟ್ಟ ಪೆಟ್ಟು ಕೊಟ್ಟ ಇಂಚರ, ಯಾಕೋ ಹಾಗಂತೀಯ, ನಾನೇನು ಹುಡುಗಿ ಅಲ್ವಾ, ನನಗೆ ನಾಚಿಕೆ ಆಗಲ್ವಾ ಎಂದು ಅವನ ಮೇಲೆ ಹುಸಿ ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೋಗಲು ನೋಡಿದವಳ ಕೈ ಹಿಡಿದು ಎಳೆದುಕೊಂಡು ತನ್ನ ಕಾಲ ಮೇಲೆ ಕೂರಿಸಿಕೊಳ್ಳುತ್ತಾನೆ. ಆಹಾ, ಅಷ್ಟಕ್ಕೆ ಎಷ್ಟು ಬೇಗ ಕೋಪ ಬಂತು ನೋಡು ಎಂದು ಅವಳ ತಲೆಗೆ ತನ್ನ ತಲೆಯಿಂದ ಸಣ್ಣದಾಗಿ ಡಿಕ್ಕಿ ಹೊಡೆದು ಅವಳನ್ನು ಬಳಸಿ ಹಿಡಿದುಕೊಳ್ಳುತ್ತಾನೆ. ನಂತರ ಇಬ್ಬರೂ ಸಹ ಒಂದಷ್ಟು ಹೊತ್ತು ಮನಸ್ಸು ಬಿಚ್ಚಿ ಮಾತಾಡುತ್ತಾರೆ. ಇಬ್ಬರ ಮಾತಿನ ನಡುವೆ ಸಮಯದ ಅರಿವೇ ಇರಲಿಲ್ಲ. ಸಮಯ ಕಳೆಯುತ್ತಾ ಹೋದಾಗೆಲ್ಲ ಚಳಿ ಜಾಸ್ತಿಯಾಗುತ್ತಿತ್ತು. ಹಾಗಾಗಿ ವಿವಾನ್ ಮೈಗೆ ಅಂಟಿಕೊಂಡು ಕುಳಿತಳು ಇಂಚರ.
ಆಗ ಅವಳನ್ನು ಅರಿತವನಂತೆ, ಇಂಚರ, ತುಂಬ ಚಳಿ ಆಗ್ತಾ ಇದೆ, ಮಾತಾಡಿದ್ದು ಸಾಕು, ಬಾ ಒಳಗೋಗೋಣ ಎಂದವನ ಮಾತಿಗೆ ಒಪ್ಪಿ ಅವನ ಜೊತೆ ಒಳಗೆ ಹೋಗುತ್ತಾಳೆ. ತುಂಬ ಸಮಯದಿಂದ ಸೀರೆಯಲ್ಲಿಯೇ ಇದ್ದಿದ್ದರಿಂದ ಸ್ವಲ್ಪ ಇರಿಸು ಮುರಿಸು ಆಗುತ್ತಿತ್ತು. ಹಾಗಾಗಿ ರೂಮಿಗೆ ಬಂದ ಇಂಚರ ಬಟ್ಟೆ ಬದಲಾಯಿಸೋಕೆ ಎಂದು ಕಬೋರ್ಡ್ ತಡಕಾಡುತ್ತಿದ್ದಾಗ ಹಿಂದಿನಿಂದ ಬಂದು ಒಮ್ಮೆಲೆ ಅವಳನ್ನು ಅಪ್ಪಿದ ವಿವಾನ್. ಅವನ ದಿಢೀರ್ ಅಪ್ಪುಗೆಗೆ ಹೆದರಿದ ಇಂಚರ ಕೈಯಲ್ಲಿದ್ದ ಬಟ್ಟೆ ನೆಲಕ್ಕೆ ಬೀಳಿಸಿದಳು. ಅವಳ ಭುಜದ ಮೇಲೆ ಗಲ್ಲ ಊರಿ ಅವಳ ಸೀರೆ ಸೆರಗಲ್ಲಿ ಕಾಣುತ್ತಿದ್ದ ನಡುವಿಗೆ ಕೈ ಹಾಕಿ ಅವಳನ್ನು ತಬ್ಬಿದಾಗ ಮತ್ತೆ ಇಂಚರಾಳ ಎದೆ ಬಡಿತ ಜೋರಾಯಿತು. ಈ ಸೀರೆಯಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದೀಯ ಬಿಡು ಇಂಚರ, ಬಟ್ಟೆ ಬದಲಾಯಿಸೋದೇನು ಬೇಡ ಎಂದು ಅವಳ ಕಿವಿಯ ಬಳಿ ಮೆಲ್ಲಗೆ ಹೇಳಿ ಕಿವಿಗೆ ಮುತ್ತು ಕೊಟ್ಟಾಗ ಕಂಪಿಸಿಬಿಟ್ಟಳು ಇಂಚರ. ಆಗ ಅವಳನ್ನು ಮುಂದೆ ನಿಲ್ಲಿಸಿಕೊಂಡು ಅವಳ ಮುಖವನ್ನೇ ನೋಡುತ್ತಾನೆ ವಿವಾನ್. ಅವಳಿಗೆ ಅವನ ನೋಟದಲ್ಲಿ ನೋಟ ಬೆರೆಸಲು ಆಗದೆ ನೆಲ ನೋಡುತ್ತಿದ್ದಳು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮೇಲೆ ಎತ್ತುತ್ತಾನೆ. ನಾಚಿಕೆಯಿಂದ ಕೆಂಪಾಗಿದ್ದ ಅವಳ ಮುಖವನ್ನು ನೋಡಿ ಅವಳ ಅಂದಕ್ಕೆ ಮತ್ತೆ ಮತ್ತೆ ಸೋಲುತ್ತಿದ್ದ ವಿವಾನ್. ನಾಚಿಕೆಯಲ್ಲಿ ಬಾಗಿದ್ದ ಅವಳ ನೀಲ ಕಣ್ರೆಪ್ಪೆಯನ್ನು ಮೃದುವಾಗಿ ಚುಂಬಿಸಿದಾಗ ಉಸಿರು ಬಿಗಿ ಹಿಡಿದು ತನ್ನ ಸೀರೆ ಸೆರಗನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಅವಳ ಕಣ್ಣು, ಮುಖ, ಕೆನ್ನೆಯನ್ನೆಲ್ಲ ಮುದ್ದಿಸಿದ ನಂತರ ಅವಳ ತುಟಿಗೆ ತುಟಿ ಸೇರಿಸುತ್ತಾನೆ. ಆದರೆ ಅವಳು ಸ್ಪಂದಿಸದೇ ಇದ್ದಾಗ ಅವಳಿಂದ ದೂರ ಸರಿದು ಅವಳ ಮುಖವನ್ನೇ ದಿಟ್ಟಿಸುತ್ತಾನೆ. ಭಯದಲ್ಲಿ ಅವಳ ಕೈ ನಡುಗುತ್ತಿತ್ತು. ಹಣೆಯ ಮೇಲೆ ಬೆವರ ಹನಿಗಳು ಜಮೆಯಾಗುತ್ತಿದ್ದವು. ತುಟಿಗಳು ಮೆಲ್ಲಗೆ ಕಂಪಿಸುತ್ತಿದ್ದದ್ದನ್ನು ನೋಡಿ ನಡುಗುತ್ತಿದ್ದ ಅವಳ ಕೈ ಹಿಡಿದುಕೊಳ್ಳುತ್ತಾನೆ. ಆದರೂ ಅವನ ಮುಖವನ್ನು ನೋಡುವುದಿಲ್ಲ ಇಂಚರ. ಇಂಚರ ಕೂಗಿದ ಮೆಲುವಾಗಿ. ಹ್ಞೂ, ನಿನಗೊಪ್ಪಿಗೆ ಇದೆ ಅಲ್ವಾ? ನನಗೋಸ್ಕರ ಏನಾದರೂ ಇಷ್ಟ ಇಲ್ಲ ಅಂದರೂ ಒಪ್ಪಿಕೊಂಡಿದ್ದೀಯಾ ಎಂದು ಕೇಳಿದನು. ನನಗೆ ಒಪ್ಪಿಗೆ ಇದೆ, ನಾನು ಮನಸ್ಫೂರ್ತಿಯಾಗಿ ಒಪ್ಪಿದ್ದೀನಿ ಎಂದಳು.
ಆಗ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ಬಂದು ಮಂಚದ ಮೇಲೆ ಮಲಗಿಸಿ ಅವಳ ಮೇಲೆ ಬಾಗಿದನು. ಕೆದರಿದ ಕೂದಲು, ನಾಚಿಕೆಯಲ್ಲಿ ಕೆಂಪಾಗಿದ್ದ ಅವಳ ಮುಖ, ನಡುಗುತ್ತಿದ್ದ ತುಟಿಗಳು, ಅಸ್ತವ್ಯಸ್ತವಾಗಿರುವ ಅವಳ ಸೀರೆಯನ್ನು ನೋಡಿ ವಿವಾನ್ನ ಸಂಯಮ ಸಡಿಲವಾಗುತ್ತಿತ್ತು. ಮತ್ತೊಮ್ಮೆ ಅವಳ ತುಟಿಗಳನ್ನು ಆಕ್ರಮಿಸಿದ. ಈ ಬಾರಿ ಅವಳು ಸಹ ಸಹಕರಿಸಿದಾಗ ಖುಷಿಯಿಂದ ಚುಂಬನವನ್ನು ಸುದೀರ್ಘಗೊಳಿಸಿದ. ಅವಳ ತನುವಿನ ಮೇಲೆಲ್ಲ ಕೈ ಹರಿಬಿಟ್ಟಾಗ ಸ್ತ್ರೀ ಸಹಜ ಬಯಕೆಗಳು ಅವಳಲ್ಲೂ ಕೆರಳಿದಾಗ ವಿವಾನ್ನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ನಂತರ ಅವಳುಟ್ಟಿದ್ದ ಸೀರೆಯ ಸೆರಗನ್ನು ಸರಿದು ಅವಳ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದವನ ನೋಟಕ್ಕೆ ತನ್ನ ಎರಡೂ ಕೈಗಳಿಂದ ತನ್ನ ಮೈ ಮುಚ್ಚಿಕೊಂಡಳು. ಅವಳ ರೀತಿಗೆ ನಕ್ಕ ವಿವಾನ್ ಅವಳ ಕೈ ಸರಿಸಿ ಅವಳ ಬಡ ಹೊಟ್ಟೆಯ ಮೇಲೆ ಮುಖ ಒತ್ತಿದಾಗ ಉಸಿರನ್ನು ಬಿಗಿ ಹಿಡಿದು ಮುಖವನ್ನು ಪಕ್ಕಕ್ಕೆ ಹಾಕಿದಳು. ನಂತರ ಇಂಚಿಂಚಾಗಿ ಅವಳನ್ನು ಮುದ್ದಿಸಲು ಶುರು ಮಾಡಿದಾಗ ಇಬ್ಬರ ಬಟ್ಟೆಗಳು ಒಂದೊಂದೇ ದೂರವಾದವು. ಯಾವುದೇ ರೀತಿಯ ಆತುರ ತೋರದೆ, ಉದ್ವೇಗಕ್ಕೆ ಒಳಗಾಗದೆ ಅವಳನ್ನು ತನ್ನಲ್ಲಿ ಒಂದಾಗಿಸಿಕೊಂಡಿದ್ದ ವಿವಾನ್.
ಸುದೀರ್ಘ ಪ್ರಣಯದ ನಂತರ.
ಅವಳಿಗೆ ಮುಕ್ತಿ ಕೊಟ್ಟಿದ್ದ. ತನು ಮನವನ್ನು ಅವನಿಗೆ ಅರ್ಪಿಸಿ ಮೊದಲ ಮಿಲನದ ಆಯಾಸಕ್ಕೆ ಬಹಳ ನಿತ್ರಾಣಗೊಂಡಿದ್ದಳು ಇಂಚರ. ಅವಳ ಸೊರಗಿದ ಮುಖವನ್ನು ನೋಡಿ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟ ವಿವಾನ್, ತುಂಬ ಆಯಾಸ ಆಗ್ತಿದ್ಯಾ ಇಂಚರ ಎಂದು ಕಾಳಜಿಯಿಂದ ಕೇಳಿದವನಿಗೆ ಬೇಸರ ಮಾಡಲು ಇಚ್ಛಿಸದೆ ಇಲ್ಲ ಎನ್ನುವಂತೆ ತಲೆಯಾಡಿಸಿ ಅವನ ತೋಳ ಮೇಲೆ ತಲೆಯಿಟ್ಟು ಅವನನ್ನು ತಬ್ಬಿ ಮಲಗಿದಳು. ನಂತರ ಅವಳಿಗೂ ಸೇರಿಸಿ ಬೆಡ್ಶೀಟ್ ಹೊದಿಸಿದ ಮೇಲೆ ಅವಳ ತಲೆ ನೇವರಿಸುತ್ತಾ ಅವನೂ ಸಹ ನಿದ್ದೆಗೆ ಜಾರುತ್ತಾನೆ. ಮುಂದುವರಿಯುವುದು.